Thiruchitrambalam. Guruve Sharanam. ನಮಃ ಶಿವಾಯ. ಕುಂಡಲಿನಿ ಶಕ್ತಿ ಎಂಬ ವಿಚಾರ ಚಿನ್ನ ತಕೊಂಡಾಗೆ ಖರೀದಿ ಮಾಡಲಿಕ್ಕೆ ಆಗ್ತದಾ ಅಂತೇಳಿ ಇದನ್ನು ತಿಳಿದರೆ ಸಾಕು, ಪ್ರತಿಯೊಬ್ಬ ಎಲ್ಲರಿಗೂ ಅರ್ಥ ಆಗ್ತದೆ ಅಂತ ಹೇಳುದು ಅಲ್ವಾ? ದೈವಿಕ ವಿಷಯವನ್ನು ಪರ್ಚೇಸ್ ಮಾಡಲಿಕ್ಕೆ ಆಗುವುದಿಲ್ಲ, ಸಾಧ್ಯನೇ ಇಲ್ಲ, ಹುಟ್ಟಲಿಲ್ಲ ಇನ್ನು ಅದನ್ನು ಪರ್ಚೇಸ್ ಮಾಡ್ತೇನೆ ಅಂತ ಹೇಳುವ ದೈವಿಕ ಶಕ್ತಿಯನ್ನು ಯಾರಿಂದಲೂ ಸಾಧ್ಯ ಅಲ್ಲ. ಅದು ಒಲಿಯುವುದು ನಮ್ಮ ಸತ್ಯಕ್ಕೆ, ನಾವು ಮಾಡಿದ ಪುಣ್ಯಕ್ಕೆ, ನಾವು ಮಾಡಿದ ಗುರು ಸೇವೆಗೆ ಅದು ವರಪ್ರಸಾದವಾಗಿ ಸಿಗುವಂಥ ವಿಚಾರ ಯಾವುದು ಕುಂಡಲಿನಿ ಶಕ್ತಿ ಅಂತೇಳಿದರೆ ಅಷ್ಟು ಸುಲಭದಲ್ಲಿ ಸಿಗುವ ವಿಚಾರ ಅಲ್ಲ. ಇದನ್ನೆಲ್ಲ ಹೇಳಿ ಈ ಪ್ರಪಂಚವನ್ನು ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳುದು. ಸಂಸಾರದಲ್ಲಿ ಅನೇಕ ರೀತಿಯ ಅನಾಹುತಗಳಾಗ್ತಾ ಉಂಟು ಅಂತ ಹೇಳುದು. ಇದು ಸತ್ಯ. ನಾನು ಹೇಳುವುದು ಸಮಾಜಕ್ಕೆ ಅರ್ಥ ಆಗ್ತದಿಲ್ಲೋ ಗೊತ್ತಿಲ್ಲ, ಒಬ್ಬ ಸತ್ಯವಂತನಿಗೆ ಅರ್ಥ ಆಗಬಹುದು. ದೈವಿಕ ವಿಚಾರವನ್ನು ವ್ಯಾಪಾರ ಮಾಡಬಾರ್ದು, ಅದು ವರವಾಗಿ ಕೊಡಬೇಕು. ಯಾವ ರೀತಿ ಕೊಡಬೇಕು ವರವಾಗಿ? ಆ ಶಿಷ್ಯನೋ ಆ ಭಕ್ತನೋ ಎಷ್ಟು ಶುದ್ಧವಾಗಿದ್ದಾನೆ, ಎಷ್ಟು ಸತ್ಯವಾಗಿದ್ದಾನೆ, ಎಷ್ಟು ನಂಬಿಕೆಯಿಂದ ಇದ್ದಾನೆ, ಎಷ್ಟು ಕರುಣೆಯಿಂದ ಇದ್ದಾನೆ, ಅರ್ಥ ಆಯ್ತಲ್ವ, ಎಷ್ಟು ತ್ಯಾಗದಿಂದ ಇದ್ದಾನೆ, ಎಲ್ಲ ವಿಚಾರವನ್ನು ತಿಳಿದು, ಅರ್ಥ ಆಗ್ತದ? ಒಂದು ಮನುಷ್ಯನನ್ನು ತಿಳಿಬೇಕು ಅಂತ ಹೇಳಿದರೆ ಒಂದು ಜನ್ಮ ಸಾಲದು, ಅಷ್ಟು ಸುಲಭದಲ್ಲಿ ಹೇಗೆ ಕೊಡಲಿಕ್ಕೆ ಆಗ್ತದೆ ಅದು ಅಲ್ವಾ? ತಗೊಳ್ಳುವಾಗ ಅನೇಕ ರೀತಿಯಲ್ಲಿ ವೇಷ ಹಾಕಿ ತಗೊಂಡ್ರೆ ಕೊಡುವವನಿಗೆ ಗೊತ್ತಿಲ್ಲ ಇದ್ದರೆ, ಅರ್ಥ ಆಗ್ತಾ ಹೇಳೋದು, ಬಂದವನು ಯಾರು ಅಂತೇಳಿ ಗೊತ್ತಿಲ್ಲ ಇದ್ದರೆ, ಕೊಡುವವ ಅವನ ವೇಷವನ್ನು ನೋಡಿ ಕೊಟ್ಟು ಬಿಟ್ಟರೆ ಒಂದು ವರ್ಷ ಚೆನ್ನಾಗಿ ಇರ್ತಾರೆ. ಒಂದು ಸೇವೆ ಮಾಡುವಾಗ, ಒಂದು ಗುರುವಿನ ಸೇವೆ ಮಾಡುವಾಗ ಒಂದು ವರ್ಷ ಚೆನ್ನಾಗಿರ್ತಾರೆ, ಭಾಳ ಶಾಂತಿಯಿಂದ ಇರ್ತಾರೆ, ಭಾಳ ಕರುಣೆ ಇರ್ತದೆ. ಅರ್ಥ ಆಯ್ತಲ್ಲ? ಗುರುವೇ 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 ಅಂತ ಓಡಿಕೊಂಡು ಬರ್ತಾರೆ. ಏನೋ ಒಂದು ಕೊಟ್ಟು ಬಿಟ್ಟ ನಂತರ ಅವರನ್ನು ನೋಡಬೇಕು, ಅವರಿಗೆ ಬರುವ ಅಹಂಕಾರ. ಒಂದು ಸಣ್ಣ ವಿಚಾರ ಕೊಟ್ಟರೆ, ಏನೋ ಒಂದು ಸಾಧನೆ ಸಣ್ಣ ವಿಚಾರ ಕೊಟ್ಟರೆ ಅವರಿಗೆ ಬರುವ ಅಹಂಕಾರ ಅಷ್ಟಿಷ್ಟ ಅಲ್ಲ. ಸಣ್ಣ ವಿಚಾರಕ್ಕಿಷ್ಟು ಅಹಂಕಾರ ಪಟ್ಟರೆ ಇನ್ನು ದೊಡ್ಡ ದೊಡ್ಡ ವಿಚಾರವನ್ನು ಕೊಟ್ಟರೆ ಎಷ್ಟು ಅಹಂಕಾರ ಪಟ್ಟಾರು ಎಂಬ ವಿಚಾರ ಗುರುವಿಗೆ ಗೊತ್ತಿರ್ತದೆ. ಆದ ಕಾರಣ ಒಂದು ಯೋಗ್ಯ ಗುರು ಆದವರು ಇಂಥ ವಿಚಾರವನ್ನೆಲ್ಲ ಹೇಳಿಕೊಡುವುದಿಲ್ಲ.
ಅರ್ಥ ಆಯ್ತಾ? ಆ ಶಿಷ್ಯನ ಗುಣವನ್ನು ನೋಡ್ತಾರೆ, ಶಿಷ್ಯ ಹೇಗೆ ಇದ್ದಾನೆ ಅಂತೇಳಿ. ಇವನಿಗೆ ಕೊಟ್ಟರೆ ಇದು 10 ಜನಕ್ಕೆ ಉಪಕಾರ ಆಗ್ತದ, ಅಲ್ಲ ಇದರಿಂದ ಅನಾಹುತ ಆಗ್ತದ? ಅರ್ಥ ಆಗ್ತದ? ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು ಅಂತ ಹೇಳೋದು, ಎರಡೂ ಮಾಡ್ಬೋದು. ಆ ಒಳ್ಳೆಯದು ಮಾಡುವ ಗುಣ ಉಂಟಾ ಅಂತ ನೋಡ್ತಾರೆ. ಅಂಥವರಿಗೆಲ್ಲ ಯಾವುದೋ ಒಂದು ರೀತಿಯಲ್ಲಿ ಕುಂಡಲಿನಿ ಶಕ್ತಿ ಎಂಬುದು ಪ್ರಾಪ್ತಿಯಾಗಿಕೊಳ್ತದೆ ಗುರುಗಳ ಆಶೀರ್ವಾದದಿಂದ. ಮತ್ತು ಸಾಧನೆ ಮಾಡಿ ಇದು ಬರುವುದಿಲ್ಲ. ಅರ್ಥ ಆಗ್ತದಲ್ವ? ಗುರುವಿನ ಸೇವೆಯಲ್ಲೇ ಸಾಧನೆ ಆಗುವುದು. ಇದನ್ನೆಲ್ಲ ಅರ್ಥ ಮಾಡಿಕೊಳ್ಬೇಕು. ಇದಕ್ಕೆ ಅಂತೇಳಿ ಸಾಧನೆಗೆ ಅಂತೇಳಿ ಸಮಯ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ದಿನದಲ್ಲಿ 3 ಗಂಟೆ ಹೊತ್ತು ನಾನು ಧ್ಯಾನ ಮಾಡ್ತೇನೆ, ಡೈಲಿ ಧ್ಯಾನ ಮಾಡ್ತೇನೆ ಅಂತ ಹೇಳಿದರೆ ಈ ಸಾಧನೆ ಎಲ್ಲ ಸಾಕಾಗುವುದಿಲ್ಲ ಈ ಕುಂಡಲಿನಿ ಶಕ್ತಿಗೆಲ್ಲ. ಅರ್ಥ ಆಗ್ತದೆ ಹೇಳೋದು? ಸಾಧ್ಯನೇ ಇಲ್ಲ ಈ ಸಾಧನೆಯಿಂದೆಲ್ಲ ಕುಂಡಲಿನಿ ಶಕ್ತಿ ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೆ, ಕುಂಡಲಿನಿ ಶಕ್ತಿಯನ್ನು ನೋಡಲಿಕ್ಕೆ. ಅರ್ಥ ಆಗ್ತದ? ಕುಂಡಲಿನಿ ಶಕ್ತಿ ನೋಡಬೇಕು, ಅವ ಪರಿಪೂರ್ಣವಾಗಿ ಎಲ್ಲವನ್ನು ಬಿಟ್ಟು ಬಿಡಬೇಕು. ಈ ಪ್ರಪಂಚದ ಎಲ್ಲ ವಿಷಯ ಸುಖವನ್ನು ಬಿಟ್ಟು ಬಿಡಬೇಕು ಅವನು. ಎಲ್ಲ ಬಿಟ್ಟು ಒಂದೇ ಸ್ಥಿತಿಯಲ್ಲಿರಬೇಕು. ಅವನ ಮನಸ್ಸು ಗುರುವಿನ ಪಾದದಲ್ಲಿರಬೇಕು. ಅರ್ಥ ಆಗ್ತದಲ್ವ? ಆ ಗುರುವಿನ ಪಾದದಿಂದ ಒಂದು ಕ್ಷಣ ಆ ಕಡೆ ಈ ಕಡೆ ಅಲುಗಾಡಬಾರ್ದು. ಹಾಗೆ ಹೋಗ್ತಾ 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 ಗುರುವಿನ ಸೇವೆ ಮಾಡ್ತಾ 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 ಆ ಮನಸ್ಸು ಉಂಟಲ್ಲ, ತನ್ನಿಂದ ತಾನಾಗಿ ಲಯವಾಗ್ತದೆ, ತನ್ನಿಂದ ತಾನವಾಗಿ ಸೂಕ್ಷ್ಮವಾಗ್ತದೆ. ಆದ ಕಾರಣ ಹೇಳಿದ್ದು ಗುರುವಿನ ಪಾದದಲ್ಲಿ ಮನಸ್ಸು ಇರಬೇಕು ಅಂತೇಳಿ. ಎಲ್ಲದಕ್ಕೂ ಮೂಲ ಕಾರಣ ಮನಸ್ಸು. ಆ ಮನಸ್ಸನ್ನು ಭಸ್ಮ ಮಾಡೋದು ಗುರು. ಅರ್ಥ ಆಯ್ತಲ್ವ? ಅದಕ್ಕೆ ಬೇಕಾಗಿ ಸಾವಿರಾರು ರೀತಿಯಲ್ಲಿ ಪರೀಕ್ಷೆ ಮಾಡ್ತಾರೆ. ಅಂಥ ಗುರುವಿನ ಹತ್ರ ಯಾರೂ ಹೋಗುವುದಿಲ್ಲ. ಅರ್ಥ ಆಗ್ತದ? ಆಗಿರುವ ಕುಂಡಲಿನಿ ಶಕ್ತಿ ಯಾರಿಗೆ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ? ಈ ಟಿವಿಯಲ್ಲಿ ಬರ್ತದಲ್ಲ, ಸಾವಿರಾರು ರೀತಿಯಲ್ಲೆಲ್ಲ ಹೇಳ್ತಾರಲ್ವ, ಅಡ್ವರ್ಟೈಸ್ಮೆಂಟ್ ಆಗ್ತದಲ್ವ, ಇದೆಲ್ಲ ಒಂದು ಭ್ರಮೆ, ಇದೆಲ್ಲ ಒಂದು ಹುಚ್ಚುತನ. ಅದನ್ನೇ ಹೇಳುದು ಇವತ್ತು ಆಧ್ಯಾತ್ಮಿಕ ವ್ಯಾಪಾರ ಆಗಿದೆ. ಆಧ್ಯಾತ್ಮಿಕದಲ್ಲಿ ಸತ್ಯ ಎಂಬುದು ಮರೆಯಾಗ್ತಾ ಉಂಟು. ಇವತ್ತು ಆಧ್ಯಾತ್ಮಿಕವನ್ನು ಹೇಳಿ ಈ ಪ್ರಪಂಚದಾದ್ಯಂತ ಅನೇಕ ರೀತಿಯ ವ್ಯಾಪಾರ ಆಗ್ತಾ ಉಂಟು. ಇದು ಸ್ವಲ್ಪ ಎಲ್ಲರಿಗೆ ತಿಳಿದಿರಬೇಕು. ಆಧ್ಯಾತ್ಮಿಕವನ್ನು ಹಿಂಬಾಲಿಸುವವರು ಯಾರು? ಎಲ್ಲ ಕಲ್ತವರು, ಎಜುಕೇಟೆಡ್ ಸ್ಟೂಡೆಂಟುಗಳು ಅಲ್ವಾ? ಇವರಿಗೆ ಬುದ್ಧಿ ಇಲ್ವಾ ಅಂತ ಕೇಳೋದು ನಾನು. ಇವರಿಗೆ ಬುದ್ಧಿ ಉಂಟಾ ಇಲ್ವಾ? ಇಷ್ಟು ಕಲ್ತದೆಂಥದಕ್ಕೆ, ಇಷ್ಟು ವಿದ್ಯೆ ಎಂಥದಕ್ಕೆ ಮತ್ತಿರೋದು? ಅಷ್ಟು ಗೊತ್ತಾಗೋದಿಲ್ವ? ಹಾಂ, ಆಗ ಯಾವುದಕ್ಕೆ ಬೇಕಾಗಿ ಹೋಗ್ತಾರೆ? ಒಂದು ರಿಲ್ಯಾಕ್ಸಿಗೆ ಬೇಕಾಗಿ ಹೋಗ್ತಾರೆ. ಒಂದು ಕ್ಷಣಿಕ ಸಂತೋಷ, ಅದರಲ್ಲಿ ಏನೋ ಒಂದು ಮಾಡೋದ್ರಲ್ಲಿ ಕ್ಷಣಿಕ ಸಂತೋಷ. ಈ ಕ್ಷಣಿಕ ಸಂತೋಷ ಬಂದದ್ದು ಹೇಗೆ? ಈಗ ಈ ಕ್ಷಣಿಕ ಸಂತೋಷಕ್ಕೆ ಆಸೆ ಪಡೋದು ಯಾಕೆ ಬೇಕಾಗಿ? ಇದನ್ನು ನಾವು ಸ್ವಲ್ಪ ಆಲೋಚನೆ ಮಾಡುವ ಉತ್ತರ ಸಿಗ್ತದೆ. ಯಾಕೆ ಬೇಕಾಗಿ? ಯಾರಲ್ಲಿ ಒಬ್ಬನಲ್ಲಿ ಶಾರೀರಿಕ ಕ್ರಿಯೆ ಇಲ್ಲ, ಯಾರು ಒಬ್ಬ ಒಂದು 10 ಕಿಲೋಮೀಟರ್ ನಡೆಯುವುದಿಲ್ಲ, ಯಾರು ಒಬ್ಬ ಮನೆಯಲ್ಲಿ ಕೆಲಸ ಮಾಡೋದಿಲ್ಲ, ಅರ್ಥ ಆಯ್ತಲ್ವ? ಯಾರು ಒಬ್ಬ ಬಾವಿಯಿಂದ ನೀರು ಸೇದುವುದಿಲ್ಲ, ಅರ್ಥ ಆಯ್ತಲ್ವ?
ಶಾರೀರಿಕ ಕ್ರಿಯೆ ಇಲ್ಲ. ಶಾರೀರಿಕ ಕ್ರಿಯೆ ಇದ್ದರೆ ಎಲ್ಲವೂ ಸರಿ ಇರ್ತದೆ, ಆನಂದ ಎಲ್ಲವೂ ಇರ್ತದೆ. ಈಗ ಶಾರೀರಿಕ ಕ್ರಿಯೆ ಇಲ್ಲದ ಕಾರಣ ಈ ದೇಹಕ್ಕೆ ನಾವು ಕೆಲಸ ಕೊಡುವುದಿಲ್ಲ. ಅರ್ಥ ಆಯ್ತಲ್ಲ? ನಮ್ಮ ಶರೀರಕ್ಕೆ ಕೆಲಸ ಕೊಡುವುದಿಲ್ಲ. ಆಗ ಅಲ್ಲಿ ಹೋಗ್ತೇವೆ ನಾವು. ಎಲ್ಲಿಗೆ? ಯೋಗ ಮಾಡಲಿಕ್ಕೆ, ಧ್ಯಾನ ಮಾಡಲಿಕ್ಕೆ ಹೋಗುವಾಗ ಈ ಶರೀರಕ್ಕೆ ಕೆಲಸ ಕೊಡುವಾಗ ಏನಾಗ್ತದೆ ಗೊತ್ತುಂಟ? ಏನೊಂದು ಸಂತೋಷ ಆಗ್ತದೆ. ಈ ಸಂತೋಷವನ್ನೇ ನಾವು ಏನೋ ಒಂದು ಬ್ರಹ್ಮಾನಂದ ಅಂತೇಳಿ ನಾವು ತಿಳಿಯುತ್ತೇವೆ. ಇದು ಹುಚ್ಚುತನ ಅಂತ ಹೇಳುದು. ಅರ್ಥ ಆಯ್ತಾ? ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದವರೆಲ್ಲ ಹೇಗೆ ಇರ್ತಾರೆ ಅಂತ ಹೇಳಿದರೆ ಅಷ್ಟು ಸುಲಭದಲ್ಲಿ ಅವ್ರನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅದು ಬಹಳ ಸೂಕ್ಷ್ಮವಾದ ವಿಚಾರ. ಆ ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾಗಬೇಕಾ? ಅವನಿಗೆ ಪ್ರಪಂಚದ ಎಲ್ಲ ವಿಷಯ ಸುಖವನ್ನು ಬಿಟ್ಟಾಗಬೇಕು. ಅವನಿಗೆ ಮನಸ್ಸಿರಬಾರ್ದು. ಅವನಿಗೆ ಕುಂಡಲಿನಿ ಶಕ್ತಿ ತನ್ನಿಂದ ತಾನಾಗಿ ಪ್ರಾಪ್ತಿಯಾಗ್ತದೆ. ಅದು ತನ್ನಿಂದ ತಾನಾಗಿ ಪ್ರಾಪ್ತಿಯಾಗುವಂಥ ವಿಚಾರ, ಸಾಧನೆಯಲ್ಲಿ ಪ್ರಾಪ್ತಿಯಾಗುವ ವಿಚಾರ ಅಲ್ಲ. ಇವತ್ತು ಪ್ರಪಂಚ ಮೋಸ ಹೋಗ್ತಾ ಉಂಟು ಅಂತ ಹೇಳುದು, ಸಂಸಾರ ಹಾಳಾಗ್ತಾ ಉಂಟು ಅಂತ ಹೇಳುದು, ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಹೇಳಿ. ಒಂದು ವಿಚಾರ ಹೇಳ್ತೇನೆ, ದೈವಿಕ ವಿಚಾರವೆಂಬುದು ವ್ಯಾಪಾರ ಮಾಡುವ ವಿಚಾರ ಅಲ್ಲ. ದೈವಿಕ ವಿಚಾರವೆಂಬುದು ದಾನ ಮಾಡುವ ವಿಷಯ. ಅರ್ಥ ಆಯ್ತಲ್ಲ? ಅದು ಗುರು ಶಿಷ್ಯನಿಗೆ ವರದಾನವಾಗಿ ಕೊಡ್ತಾರೆ. ಅರ್ಥ ಆಗ್ತದೆ? ಆ ಗುರುವಿನ ಸೇವೆ ಮಾಡಿದ್ದಕ್ಕೆ, ಗುರುವೇ ಅಂತೇಳಿ ಶರಣಾಗತಿ ಆದ್ದಕ್ಕೆ, ಸರಿಯಪ್ಪ ಆಯಿತು, ಇಷ್ಟು ಸಮಯ ನಾನು ಸೇವೆ ಮಾಡಿದ್ದೆ, ನಿನ್ನಲ್ಲಿ ಏನೋ ಒಂದು ಒಳಿತನ್ನು ನಾನು ನೋಡಿದೆ, ಇನ್ನು ಮೇಲೆ ನೀನು ಪ್ರಪಂಚಕ್ಕೆ ಒಳಿತನ್ನೇ ಮಾಡು ಅಂತ ಹೇಳಿ ದೈವಿಕ ರಹಸ್ಯವನ್ನೆಲ್ಲ ಯಾವುದನ್ನು ಹೇಳಬೇಕು ಅದನ್ನು ಹೇಳ್ತಾರೆ ಆ ಶಿಷ್ಯನಿಗೆ ತಕ್ಕ ಹಾಗೆ. ಅರ್ಥ ಆಯ್ತಲ್ಲ? ಆ ದೈವಿಕ ರಹಸ್ಯವನ್ನು ಒಂದು ವರದಾನವಾಗಿ ಕೊಡ್ತಾರೆ ಹೊರತು ವ್ಯಾಪಾರ ಮಾಡುವುದಿಲ್ಲ. ಅಲ್ಲಿ ಹೇಳಿದ ನೀನು ಸೇವೆ ಮಾಡು ಅಂತೇಳಿ, ಗುರುವಿನ ಸೇವೆ ಮಾಡು ಅಂತೇಳಿ, ಭಗವಂತನ ಸೇವೆ ಮಾಡು ಅಂತೇಳಿ. ಭಗವಂತನನ್ನು ಇಟ್ಟುಕೊಂಡು ವ್ಯಾಪಾರ ಮಾಡೋದಲ್ಲ ಪ್ರಪಂಚ. ಇವತ್ತು ಪ್ರಪಂಚ ಭಗವಂತನ ಇಟ್ಟು ವ್ಯಾಪಾರ ಮಾಡ್ತಾ ಉಂಟು. ಅರ್ಥ ಆಯ್ತಾ? ಭಗವಂತನ ಸೇವೆಯನ್ನು ಮಾಡಲಿಕ್ಕೆ ಹೇಳಿಕೊಡಬೇಕು ಅಂತ ಹೇಳೋದು. ಒಂದು ಗುರುವಿನ ಸೇವೆಯನ್ನು ಮಾಡಲಿಕ್ಕೆ ಹೇಳಿಕೊಡಬೇಕು. ಯಾರು ಹೇಳಿಕೊಡಬೇಕು? ಮೊದಲನೇದಾಗಿ ಮನೆಯಲ್ಲಿರುವ ತಂದೆ ತಾಯಿ. ಅರ್ಥ ಆಗ್ತಲ್ಲ? ಇವತ್ತು ಪ್ರಪಂಚ ಮೋಸ ಹೋಗ್ತಾ ಉಂಟು ಅಂತ ಹೇಳೋದು. ಆದ ಕಾರಣ ಕುಂಡಲಿನಿ ಶಕ್ತಿ ಎಂಬುದು ಅಷ್ಟು ಸುಲಭದಲ್ಲಿ ಯಾರಿಗೂ ಪ್ರಾಪ್ತಿಯಾಗುವುದಿಲ್ಲ. ಅದು ಎಷ್ಟೋ ಕೋಟಿಯಲ್ಲಿ ಒಬ್ಬನಿಗೆ ಪ್ರಾಪ್ತಿಯಾಗುವಂಥ ವಿಚಾರ. ಅದಕ್ಕಾಗಿ ಅವ ಹುಟ್ಟಿರಬೇಕು, ಅದಕ್ಕಾಗಿ ಅವ ಅನೇಕ ಜನ್ಮವನ್ನು ತಾಳಿ ಬಂದಿರಬೇಕು. ಅರ್ಥ ಆಯ್ತಲ್ಲ? ಈ ಅಡ್ವರ್ಟೈಸ್ಮೆಂಟನ್ನೆಲ್ಲ ನೋಡಿ ಮೋಸ ಹೋಗೋದು ಬೇಡ ಅಂತ ಹೇಳೋದು ಎಲ್ಲರಿಗೂ.
ನಿಮ್ಮ ನಿಮ್ಮ ಜೀವನ ನೀವು ಮಾಡಿಕೊಂಡೇ ಹೋಗಿ, ಭಗವಂತ ಏನು ಕೊಟ್ಟಿದ್ದಾನೆ ಅದನ್ನು ನೀವು ಮಾಡಿಕೊಂಡೇ ಹೋಗಿ. ಜೀವನದಲ್ಲಿ ಮಾಡಬೇಕಾದ ಮುಖ್ಯವಾದ ವಿಷಯ ಯಾವುದು ಅಂತೇಳಿದರೆ ಪುಣ್ಯವನ್ನು ಸಂಪಾದನೆ ಮಾಡಿ, ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿ, ಭಕ್ತಿ ಮಾರ್ಗದಲ್ಲಿ ಹೋಗಿ, ಖಂಡಿತವಾಗಿಯೂ ಎಲ್ಲರಿಗೂ ಒಳ್ಳೆಯದಾಗ್ತದೆ. ಅದಕ್ಕಾಗಿ ಒಬ್ಬ ಹುಟ್ಟಿದರೆ ಖಂಡಿತವಾಗಿ ಅದನ್ನು ಅವ ಪಡೆದುಕೊಳ್ತಾನೆ. ಅದಕ್ಕಾಗಿ ನಾವೆಲ್ಲ ಹುಟ್ಟಿದ್ದೇವಾ ಅಂತೇಳಿ ನಾವು ಸ್ವಲ್ಪ ಒಂದು ಯೋಚನೆ ಮಾಡಿದರೆ ಎಲ್ಲವೂ ಅರ್ಥ ಆಗ್ತದೆ. ಭಗವಂತ ಕೊಟ್ಟ ಜೀವನವನ್ನು ಅವನ ಇಚ್ಛೆಯಂತೆ ಎಲ್ಲ ಭಗವಂತನ ದಯೆ ಏನೇ ಬರಲಿ, ಅರ್ಥ ಆಯ್ತಲ್ವ, ಭಗವಂತ ನಮ್ಮ ಜೊತೆಗಿರಲಿ ಎಂಬ ಜ್ಞಾನದಿಂದ ನಮ್ಮ ಜೀವನವನ್ನು ಮಾಡಿದರೆ ಸಾಕು. ಆಗ ಭಗವಂತ ತನ್ನಿಂತಾನಾಗಿ ದಾರಿಯನ್ನು ತೋರಿಸ್ತಾನೆ. ನಿಮ್ಮ ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ಗುರು ಇದ್ದರೆ ಆ ಗುರುವಿನ ಸೇವೆಯನ್ನು ಮಾಡಿ. ಅದು ಯಾವಾಗ ನಿಮಗೆ ಸಮಯ ಸಿಕ್ಕುವಾಗ, ಅರ್ಥ ಆಯ್ತಲ್ವ. ನಿಮ್ಮ ಸಂಸಾರವನ್ನು ಬಿಟ್ಟೆಲ್ಲ ಗುರುವಿನ ಸೇವೆ ಮಾಡುವುದಲ್ಲ, ನಿಮಗೆ ಯಾವಾಗ ಸಮಯ ಉಂಟು ಆ ಸಮಯದಲ್ಲಿ ಗುರುವಿನ ಸೇವೆಯನ್ನು ಮಾಡಿ. ಆಗ ಎಷ್ಟೆಷ್ಟೋ ವಿಚಾರಗಳು ಸಿಗ್ತದೆ, ಅದು ಒಂದು ದಿನಕ್ಕೆ ಪ್ರಯೋಜನಕ್ಕೆ ಬರ್ತದೆ. ಅರ್ಥ ಆಯ್ತಲ್ವ? ಎಲ್ಲ ಒಳ್ಳೆಯದೇ ಆಗಲಿ, ಶುಭವಾಗಲಿ. Thiruchitrambalam. ನಮಃ ಶಿವಾಯ. ಗುರುವೇ ಶರಣ.